ವ್ಯಕ್ತಪಡಿಸಿದ್ದೀರಾ. ಯಾರು ಕೂಡ ಎಲ್ಲೂ ಕೂಡ ಓವರ್ ಆಗಿಲ್ಲದೆ ಏನ್ ಬೇಕೋ ಅದನ್ನ ಒಪ್ಪಿಸ್ತಾ ಹೋಗಿದ್ದೀರಾ. ಅದಾದ್ಮೇಲೆ ನಾಯಕಿ ಹೇಗೆ ತಮ್ಮ ಸೌಮ್ಯತೆಯನ್ನೇ ಇಟ್ಕೊಂಡು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ ಅಂದ್ರೆ, ಅಮ್ಮ ನೀವು ತುಂಬಾ ಚಿಕ್ಕವರು, ಆದ್ರೆ ನನ್ನ ಅನುಭವದ ಒಂದು ಮಾತನ್ನು ಹೇಳ್ತೀನಿ. ನೀವು ಆ ಬಸ್ಸಲ್ಲಿ ಮಾತ್ರ ನೀವು ರೆಬಲ್ ಆಗ್ತೀರಾ, ಒಂದು ಮೂರು ಇನ್ಸಿಡೆಂಟ್ಸ್ ಅಲ್ಲಿ ಮಾತ್ರ ನೀವು ರೆಬಲ್ ಆಗ್ತೀರಾ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಕ್ಯಾರೆಕ್ಟರ್ ಕೇಳಲ್ಲ, ಅಲ್ಲೆಲ್ಲೂ ನೀವು ಬ್ಲಾಸ್ಟ್ ಆಗಲ್ಲ. ನಾನು ನಿಮಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ನಿಮಗೆ ಏನೇ ಪಾತ್ರಗಳು ಅಂತ ಬಂದರೂ ಕೂಡ ಒಂದು ತೂಕವಾಗಿ ಇರುವಂತಹದನ್ನು ಆಯ್ಕೆ ಮಾಡಿಕೊಳ್ಳಿ. ಯಾಕೆಂದ್ರೆ ನಿಮ್ಮನ್ನ ನಾವು ಯಾವ ರೀತಿ ಒಂದು ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಅಂತ ಹೇಳ್ತಾರೆ, ಆ ಸೂಕ್ಷ್ಮಾತಿಗಳಲ್ಲಿ ಗ್ರಹಿಸಿದಾಗ ನೀವು ತುಂಬಾ ತುಂಬಾ ಬ್ರಿಲಿಯಂಟ್ ಆಗಿ ನಟನೆ ಒಪ್ಪಿಸಿದ್ದೀರಾ. ಹಾಗೆ ಎನ್ ಟಿ ಆರ್ ಅವರು ಸರು ನಮಗೆ ಆತ್ಮೀಯರು. ಅವರಂತೂ ಒಬ್ಬ ತಂದೆ ಗೌರವವನ್ನು ಉಳಿಸ್ಕೊಬೇಕು ಅಂತ ಹೇಳಿ ಊರಿನ ಎಲ್ಲರ ಸಮಕ್ಷಮದಲ್ಲಿ ನನ್ನದೇ ಆದ ರೀತಿಯಲ್ಲಿ ನನ್ನ ವ್ಯಕ್ತಿತ್ವ ಬಹಳ ಮುಖ್ಯ ಅಂತೇಳಿ ತನ್ನ ಮಗಳೇ, ಮುದ್ದಿನ ಮಗಳೇ ಆ ರೀತಿ ನಡ್ಕೊಂಡ ರೀತಿ ಕಂಡಾಗ ಹೇಗೆ ಅವನು ವಿರೋಧಿಸಬೇಕು ಅನ್ನೋದನ್ನ ತೊಳಲಾಟ.
ವಿಜಯ್ ಸರ್ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಜೋರ್ ಚಪ್ಪಾಳೆ ಮೂಲಕ ಬರ್ಮಾಡ್ಕೊಳ್ಳೋಣ. ದುನಿಯಾ ವಿಜಯ್ ಸರ್, ಹಾರ್ಟಿಲಿ welcome ನಮ್ಮ ಕಾರ್ಯಕ್ರಮಕ್ಕೆ.
ಮತ್ತೆ ನನಗೆ ತುಂಬ ಇಲ್ಲಿ ಯೋಚಿಸುವಂಥದ್ದಾಗಿದ್ದೆ ಅಂದರೆ, ಒಂದು ನೈಜವಾದ ಕಥೆಯನ್ನು ಇಟ್ಟುಕೊಂಡು ಚಿತ್ರಕಥೆಯನ್ನು ಬೆಸೆದು ಆ ಕಥೆಯ ನಿರೂಪಣೆಯನ್ನು ಪಾತ್ರಧಾರಿಗಳ ಮುಖಾಂತರ ನಿರ್ದೇಶಕರು ಹಿಡಿದಿರೋವಂಥದ್ದು ಇದೆಯಲ್ಲ, ಬಹಳ ಅಚ್ಚುಕಟ್ಟಾಗಿ. ಮತ್ತೆ ಚಿತ್ರೀಕರಣದ ಸ್ಥಳವೂ ಕೂಡ ಎಲ್ಲೂ ಕೂಡ ಬೇರೆಯದೇ ರೀತಿಯಲ್ಲಿ ಕಣ್ಣಿ ಕಟ್ಟೋ ಥರ ಮಾಡಿದ್ದಾರೆ. ಮತ್ತೆ ಪಾತ್ರಧಾರಿಗಳ ವಿಷಯದಲ್ಲಿ ಪ್ರತಿಯೊಬ್ಬರು ಕೂಡ ನಾಯಕ ಇರ್ಬೋದು, ನಾಯಕಿ ಇರಬಹುದು, ಮತ್ತೆ.